ಎಸ್, ಮೈಸೂರಿನಲ್ಲಿ ಬಹಳ ವಿಭಿನ್ನವಾದ ಅದ್ಭುತವಾದಂತಹ ಒಂದು ವೇದಿಕೆ ಆರಂಭವಾಗಿದೆ. ಅದು ಬೇರೆ ಯಾವುದೂ ಅಲ್ಲ, ಚಿತ್ರಭೂಮಿ ಇತ್ಯಾದಿ. ತನ್ನ ಟೈಟಲಲ್ಲೇ ಸಾಕಷ್ಟು ಸದ್ದು ಮಾಡಿರ್ಬೋದು, ಸಾಕಷ್ಟು ವಿಭಿನ್ನತೆಗಳನ್ನು, ಸಾಕಷ್ಟು ವಿನೂತನಗಳನ್ನು ಹೊಂದಿರುವಂತಹ ಇದೊಂದು ವೇದಿಕೆ ಆಗಿರುವಂಥದ್ದು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಖುದ್ದು ನಮ್ಮ ಜೊತೆ ಇದ್ದಾರೆ ನಡೆದಾಡುವ ನಿಘಂಟು, ಕನ್ನಡದ ಕುಲತಿಲಕ, ಹಾಗೆಯೇ ಹಿರಿಯ ಕಲಾವಿದರಾದಂಥ ಶ್ರೀಯುತ ಸುಚೇಂದ್ರ ಪ್ರಸಾದ್ ಸರ್ ನಮ್ಮೊಟ್ಟಿಗಿದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಮೊದಲನೇದಾಗಿ ಮೈಸೂರು, ಮೈಸೂರಿನ ಸಂಸ್ಕೃತಿ, ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಇಂಥ ಅದ್ಭುತವಾದಂಥ ಒಂದು ವೇದಿಕೆ ಆರಂಭವಾಗಿದೆ. ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್? ತಾವು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಶುಭ ಹಾರೈಸಿದ್ದೀರಾ.
ಸಾಂಸ್ಕೃತಿಕ ಪಲ್ಲಟ ಈ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ, ಲೋಕಸಂಗ್ರಹ ಕಡಿಮೆ ಆಗಿರುವಂಥ ಸಂದರ್ಭದಲ್ಲಿ, ವಿಕೃತಿಯೇ ಪ್ರಧಾನವಾಗಿ ಮೆರಿತಿರುವಂಥ ಕಾಲಘಟ್ಟದಲ್ಲಿ, ಸಂಸ್ಕೃತಿ, ಅದರಲ್ಲೂ ಸಾಂಸ್ಕೃತಿಕ ನಗರಿ ಅಂತ ಕರೆಸ್ಕೊಳ್ಳುವ ಮೈಸೂರಿನಲ್ಲಿ ಒಂದು ಕಲಾ ಕುಟುಂಬದ ಕುಡಿಯಾಗಿ ಬಂದಂಥ ನಮ್ಮ ಆದಿ ಅವರು ಚಿತ್ರಭೂಮಿ ಇತ್ಯಾದಿ ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ಕೊಂಡಿದ್ದೆ ನಾವು. ನ ಭೂತೋ ಹೇಳೋಕ್ಕಾಗೋಲ್ಲ, ಯಾಕಂದರೆ ಈ ಹಿಂದೆ ಅನೇಕರು ಈ ಕೆಲಸ ಮಾಡಿದ್ದಾರು. ಆದರೆ ನ ಭವಿಷ್ಯತಿ ಇತಿ ಆದಿ ಇತ್ಯಾದಿ, ಹೀಗಾಗಿ ಚಿತ್ರವನ್ನು, ರಂಗಭೂಮಿಯನ್ನು ಮತ್ತು ಅದರಲ್ಲಿರುವಂಥ ಎಲ್ಲ ಮಟ್ಟಗಳನ್ನು, ವಿಭಾಗಗಳನ್ನು ಬರುವ ತಲೆಮಾರುಗಳು ಮತ್ತು ಆಸಕ್ತ ಪೀಳಿಗೆಯವರಿಗೆ ಅದನ್ನು ಪರಿಚಯಿಸುವ ದೃಷ್ಟಿಯಿಂದ ಸಾಮಾನ್ಯವಾಗಿ ಸಂಗ್ರಹ ಬಹಳ ಕಷ್ಟಕರ. ಅಂಥದ್ದು ಲೋಕ ಸಂಗ್ರಹವನ್ನು ಇತರರಿಗೆ ಉಣಬಡಿಸುವ, ಇತರರಿಗೆ ಧಾರೆ ಏರುವಂಥ ಕೆಲಸವನ್ನು ನಮ್ಮ ಆದಿ ಮತ್ತು ಅವರ ತಂಡ ಮಾಡ್ತಿದೆ. ಅದು ಚಿತ್ರಭೂಮಿ ಇತ್ಯಾದಿ ಅನ್ನೋ ಶೀರ್ಷಿಕೆಯಡಿ. ಹೆಸರಲ್ಲೇನಿದೆ ಬಿಡಿ ಅಂತ ಯಾವಾಗಲೂ ಯೋಚನೆ ಮಾಡಬಹುದು ನಾವು. ಆದರೆ ಸಾಮಾನ್ಯವಾಗಿ ಆಂಗಿಕ ವಾಚಕಗಳಲ್ಲಿ ಆಹಾರ್ಯ ಸಾತ್ವಿಕಗಳು ಸೇರಿಕೊಂಡ ಹಾಗೆ ಈ ನಾಲ್ಕು ಪ್ರಭೇದಗಳಿಂದಾಗಿ ಅಭಿನಯ ಹೆಚ್ಚು ನೈಪುಣ್ಯ ಸಾಧಿಸುತ್ತೆ, ನೈಷ್ಠೂರ್ಯವನ್ನು ಇಟ್ಕೊಂಡದ್ದಾಗಿದೆ. ಸಾಮಾನ್ಯವಾಗಿ ನಮ್ಗೆ ಗೊತ್ತಿರೋ ಹಾಗೇನೆ ಕಲಾ ಪ್ರಕಾರಗಳು ತುಂಬ ಕ್ರೂರ ಅಂತ. ಅದರಲ್ಲಿ ಸ್ವಾರ್ಥ ಅನ್ನೋದಿತ್ತು ಅಂತಂದರೆ ಅದು ವ್ಯಕ್ತಿದಲ್ಲ, ಸ್ವಹಿತ ಅಡಗಿದೆ ಅಂತ ನಾವು ಯೋಚನೆ ಮಾಡಬೇಕಾಗಿಲ್ಲ. ಸ್ವಹಿತ ಬೇರೆ, ಸ್ವಾರ್ಥ. ಸ್ವ ಅರ್ಥ ಅಂತ ಅದನ್ನು ಜೊತೆಯಾಗಿ ಸೇರಿಸ್ಕೊಂಡು ಹೋದಾದರೆ ಪರಾರ್ಥವೇ ಪ್ರಧಾನವಾಗಿರುವಂಥ ಈ ಚಿತ್ರ, ಭೂಮಿ ಇತ್ಯಾದಿ ಇವೆಲ್ಲ ಇದೊಂದು ಸಂಬದ್ಧ ವೇದಿಕೆಯಾಗಿ ಸಾಮಂಜಸ್ಯವುಳ್ಳಂಥ ವಿಚಾರಧಾರೆಯ ಪ್ರತಿಪಾದಕವಾಗಿ ಮೈಸೂರು ನಗರಿಯಲ್ಲಿ ನಮ್ಮ ಆದಿ ಅದನ್ನು ಸಂಸ್ಥಾಪಿಸಿರುವಂಥದ್ದು. ಅದು ಈ ಹಿಂದೆ ಇಂಥ ಎಲ್ಲ ಕೆಲಸಗಳು ನಮ್ಮ ಆದಿಗೆ ಹೊಸತೇನಲ್ಲ, ಅನೇಕ ಕೆಲಸಗಳನ್ನು ಈ ಹಿಂದಿನಿಂದಲೂ ಮಾಡ್ತಲೇ ಬಂದಿರುವಂಥ ನಮ್ಮ ಆದಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿಂದ ಸಂಗ್ರಹವಾಗಿದ್ದನ್ನು ಇಲ್ಲಿಗೆ ಕೊಡಬೇಕು ಅಂತ ಯೋಚನೆ ಮಾಡಿರುವಂಥದ್ದು. ಅದಕ್ಕೆ ರಂಗಕರ್ಮಿಗಳು, ನಿಪುಣರು, ಕೌಶಲ್ಯವುಳ್ಳಂಥವರು, ವ್ಯಾಪಕರೂ ಆಗಿರುವಂಥ ದೀಪಕರಂಥವರೆಲ್ಲರನ್ನೂ ಸೇರಿಸ್ಕೊಂಡು ಇದೊಂದು ನೀನಾಸಂನಿಂದ ಯಾರು ತರಬೇತಾಗಿ ಬಂದಿರ್ತಾರೆ, ಯಾರು ಹೆಚ್ಚು ತಿರುಗಾಟವನ್ನು ಮಾಡಿರ್ತಾರೆ, ರಂಗ ಜಂಗಮರಾಗಿ ರಂಗ ಕೃಷಿ ಮಾಡಿದಂಥವರಾಗಿರ್ತಾರೆ, ಅಂಥವರೆಲ್ಲರಿಗೂ ವೇದಿಕೆಯಾಗಿ ಅಥವಾ ಅಂಥವರ ಮೂಸೆಯಿಂದ ಹೊರಬೀಳ್ಬೋದಾದಂಥ ಅಷ್ಟು ಸಂಗತಿಗಳನ್ನು ಆಸಕ್ತ ಬಳಗಕ್ಕೆ ಕೊಡ್ತಾ ಇದ್ದಾರೆ. ಅದರಲ್ಲೂ ಒಂಬತ್ತರಿಂದ ಹತ್ತೊಂಬತ್ತು ಅಂತ ಹೇಳಿದರೆ ಇಂದಿನಿಂದ ಆರಂಭಗೊಂಡು ಮುಂದಿನ ಒಂದು ತಿಂಗಳು ಪರ್ಯಂತ ಆಗುತ್ತೆ ಅಂತ ಹೇಳಿದರೆ ಅದಕ್ಕೆ ಮಹರ್ಷಿ ಈ ಶಾಲೆ ಏನಿದೆ ಅದು ವೇದಿಕೆಯಂದೇ ಅವರ ಸಹಯೋಗದಲ್ಲಿ ಅದು ಕೊಡಮಾಡ್ತಾ ಇದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂಥ ಅನೇಕ ಸಮಾನ ಮನಸ್ಕರು, ಸುಮನಸ್ಕರು ಒಗ್ಗೂಡಬೇಕಾಗಿದೆ. ಹಾಗೂ ಒಗ್ಗೂಡಿ ಪೋಷಕರು ಇದಕ್ಕೆ ಇದರ ಸದುಪಯೋಗ ಪಡೆಯೋಕ್ಕೆ, ಪ್ರಯೋಜನವನ್ನು ಪಡೆಯೋದಕ್ಕೋಸ್ಕರ ಅಂತ ಇದನ್ನು ಬಳಸಬೇಕಾಗಿದೆ. ಅಂದರೆ ನಾವು ಸಾ ನೀರಿಗೆ ಇಳಿಯದೆ ಈಜು ಬರೋಲ್ಲ ಅನ್ನೋ ರೀತಿಯಲ್ಲಿ ಅಭಿನಯ ಕರಿಬೇಕಾದಾಗ ನಾವು ಹಿಂದಿಯಲ್ಲಿ ಹೇಳ್ಕೊಳ್ಳೋದಾದ್ರೆ ಅಭಿನಯ ಅಂದಾಗ ಇನ್ನೂ ಹೊಸಬರು ಅಂತ ಇರ್ತೀವಿ. ಈಗ ಇದಕ್ಕೆ ಬಂದಂಥವರೆಲ್ಲರೂ ಅಭಿನಯನೇ ಇರ್ತಾರೆ. ಏನನ್ನು ಮಾಡಬಾರದು ಅಂತ ತಿಳಿಸ್ಕೊಡೋದಕ್ಕೆ ಎಲ್ರಿಗೂ ಎಲ್ರಿಗೂ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಜ್ಞಾತರೇ, ಅಲ್ಪಜ್ಞರು ಅಂತ ಯಾರು ಇರೋದಿಲ್ಲ ರಂಗಭೂಮಿಯಲ್ಲಿ. ವಿಶೇಷ ಅನುಭವಗಳನ್ನು ಅನುಭವಗಳನ್ನು ಪಡೆದಂಥವರು ಇಲ್ಲಿ ಜೊತೆಗೂಡಿ ಅವರಿಗೆ ಬೇಕಾದಂಥ ಸರಕನ್ನು ಒಡ ಒದಗಿಸ್ತಾ ಇದ್ದಾರೆ. ಆದ್ದರಿಂದ ನನಗೆ ಚಿತ್ರಭೂಮಿ ಇತ್ಯಾದಿ ನಮ್ಮ ಆದಿ ಅದನ್ನು ನೆರವೇರಿಸಿರುವಂಥದ್ದು, ಅದಕ್ಕೆ ಮುಂಚೂಣಿಯಲ್ಲಿ ನಿಂತು ಎಲ್ಲ ಕೆಲಸವನ್ನು ಮಾಡಿಸಿರುವಂಥದ್ದು ತುಂಬ ಹರ್ಷ ತಂದಿದೆ. ಈ ಹರ್ಷದೊಟ್ಟಿಗೆ ಅನೇಕರಿಗೆ ಅದು ಒಂದು ನಮಗೆ ಸಾಮಾನ್ಯವಾಗಿ ಒಂದು ಬಣವೆಯನ್ನು ಹೊತ್ತಿ ಉರಿಸಬೇಕು ಅಂದರೆ ಬೇಕಾದ್ದೇ ಒಂದು ಕಿಡಿ. ಅಂಥ ಕಿಡಿಯನ್ನು ಈ ಒಂದು ಶಿಬಿರ ಅಥವಾ ಮುಂಬರುವಂಥ ಅನೇಕ ಕೈಂಕರ್ಯಗಳು ಸಾಧಿತವಾಗಿಸುತ್ತೆ ಅನ್ನೋದಾದರೆ ನನಗೆ ಚಿತ್ರಭೂಮಿ ಇತ್ಯಾದಿ ಸಾರ್ಥಕ ಆಗುತ್ತೆ, ಸಾರ್ಥಕ್ಯ ಭಾವವನ್ನು ತಂದುಕೊಡುತ್ತೆ. ಮತ್ತು ಈ ಜನ್ಮ ಇರೋದೇ ಸಾರ್ಥಕ್ಯ ಭಾವವನ್ನು, ಸಾರ್ಥಕ್ಯ ಮಾರ್ಗವನ್ನು ಅನ್ವೇಷಿಸೋದಕ್ಕಾಗಿ ನಾನು ಯಾರು ಅಂತ ಕಂಡುಕೊಳ್ಳೋದು ಚಿತ್ರಭೂಮಿ ಅಥವಾ ನಮ್ಮ ರಂಗಭೂಮಿಯಲ್ಲಿ ಮಾತ್ರವೇ ಸಾಧ್ಯ.
ದಶಕಗಳ ಕಾಲ ಈ ಕಲಾ ಸೇವೆಗೆ ಮುಡಿಪಾಗಿಟ್ಟಂತಹ ಕುಟುಂಬ ಇದು. ಇವತ್ತಿನ ದಿನಗಳಲ್ಲಿ ಆ ದಶಕಗಳ ಕಾಲ ಅಲ್ಲದೆ ಇದ್ರೂ ಕೂಡ ಕೆಲವೊಂದು ರಾಜಕೀಯ ಪ್ರವೇಶ ಮಾಡ್ತಾರೆ, ತಮ್ಮ ವ್ಯಾವಹಾರಿಕ ಪ್ರವೇಶವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ಕುಟುಂಬದಲ್ಲಿ ಆದಿ ಲೋಕೇಶ್ ಅವರು ತನ್ನದೇ ಆದಂಥ ಛಾಪು ಮೂಡಿಸಿ ನಟ, ನಾಯಕ ನಟಾಗಿ ಬೆಳೆದಂಥವ್ರು. ಮತ್ತೆ ಹಿಂದೆ ಹೋಗಿ ಆ ಸಂಸ್ಕೃತಿ ಕಲೆ ಬಗ್ಗೆ ತೆಗೆದುಕೊಂಡು ಈ ಒಂದು ವೇದಿಕೆ ನಿರ್ಮಾಣ ಮಾಡುವಂಥದ್ದು ಈಗೀಗ ಈಗಿನ ಜನ ಈ ಜನರೇಷನ್ಗೆ ಎಷ್ಟು ಮುಖ್ಯ ಅನಿಸುತ್ತೆ ಮತ್ತು ಈ ಹೆಜ್ಜೆ ಈ ಹೆಜ್ಜೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅನುಭವ ಇರದಂಥವ್ರು ಮಾಡಿದಂಥ ಕೆಲಸಕ್ಕೆ ಯಾರು ಯಜ್ಞವನ್ನೇ ಮಾಡಿರೋದಿಲ್ಲ ಅಂಥವ್ರು ಯಜ್ಞ ಮಾಡೋಕ್ಕೆ ಹೋದರೆ ಅದು ಹೇಗೆ ಅಪಥ್ಯವಾದೀತೋ ಅಥವಾ ಹೇಗೆ ಸರಿಯಾಗಿ ಕ್ರಮ ಅಂತ ಅನಿಸೋಲ್ವೋ ಅಂತ ಅದರಿಂದಾಗಿ ಅವಘಡಗಳು ಹೆಚ್ಚು. ಯಾರು ನುರಿತವರಿರ್ತಾರೆ, ಪರಿಣಿತರಿರ್ತಾರೆ, ಅದರಲ್ಲಿ ಕುಶಲಿಗಳಿರ್ತಾರೆ ಅಥವಾ ಆ ಪ್ರಯಾಣವನ್ನು, ರಂಗ ಪ್ರಯಾಣವನ್ನು ದೀರ್ಘವಾಗಿ ಮಾಡಿರ್ತಾರೆ, ಅಂಥವರಿಂದಾಗಿ ಅದರಿಂದ ಹೊರಹೊಮ್ಮುವಂಥ ಕಿರಣಗಳಿವೆಯಲ್ಲ ಅವು ಒಳಿತನ್ನೇ ಮಾಡ್ತವೆ ಅಂತ ಯಾರಾದರೂ ಸುಲಭ ಸುಲಭವಾಗಿ ಹೇಳ್ತಾರೆ. ಕಲಾ ಕುಟುಂಬ ಕೇವಲ ಆನಂತರ ರೂಢಿಸ್ಕೊಂಡದ್ದಲ್ಲ. ನಮ್ಮ ಆದಿ ಬಾಲ್ಯ ಎಳವೆ ಅಂದಿನಿಂದಲೂ ಅಥವಾ ಅವರ ತಂದೆ ತಾಯಿ ಅಕ್ಕ ಎಲ್ಲರೂ ಸೇರಿಕೊಂಡಂತೆ ಕಲಾ ಕೌಸ್ತುಭಗಳನ್ನೇ ನಿರಂತರವಾಗಿ ನಾಡುವ ದೇಶದಾದ್ಯಂತ ಹರಡ್ತಾ ಬಂದಿರುವಂಥದ್ದನ್ನು ಜನಮಾನಸ ಬಲ್ಲದು. ಈ ಕಾರಣಕ್ಕಾಗಿ ಅವರು ಇಲ್ಲಿ ಪಡೆದದ್ದನ್ನು ಅಥವಾ ಇಲ್ಲಿ ಸಂಗ್ರಹ ಮಾಡಿದ್ದನ್ನು ಮತ್ತೆ ಮರಳಿ ಇಲ್ಲಿಗೆ ಕೊಡ್ತೇವೆ ಅಂತ ಹೇಳಿದಾಗ ಅದರ ಪ್ರಯೋಜನವನ್ನು, ಸತ್ಪ್ರಯೋಜನವನ್ನು, ಸಲ್ಲಾಭವನ್ನು ಪಡ್ಕೊಳ್ಳುವಂಥದ್ದೇ ತುಂಬ ವಿಶಿಷ್ಟ ಅಂತ ನನಗನ್ಸುತ್ತೆ. ನನಗೆ ಗೊತ್ತಿರೋ ಹಾಗೆ, ನಾನು ಕಂಡ ಹಾಗೆ ಈ ನಮ್ಮ ಆದಿ ಇದರ ಪ್ರತಿಪಾದಕರು ಅಧ್ವರ್ಯರೇನಿದ್ದಾರೆ ಅವರು ಸ್ವತಃ ವೃತ್ತಿ ನಾಟಕ ರಂಗಭೂಮಿಯಲ್ಲೂ ಪರಿಣಿತ ಬಂದ ಇರುವಂಥವರು, ಸ್ವತಃ ಜೊತೆಗೆ ತೊಡ್ಕೊಂಡಂಥವ್ರು. ಹಾಗೆ ತೊಡ್ಕೊಂಡಾಗ ಸಾಮಾನ್ಯವಾಗಿ ಏನಾಗುತ್ತೆ, ರಂಗಭೂಮಿಯಲ್ಲಿ ಯಾವ್ಯಾವ ವಿಭಾಗದಲ್ಲಿ ಕೆಲಸ ಮಾಡಿದ್ರೂ ಸಹ ಪೂರ್ಣತಮ ಒಂದು ಒಂದು ಕಾಣಿಕೆ ಸಿಕ್ಕುತ್ತೆ.
ಅಂಥ ಕಾಣಿಕೆ ಅಂದರೆ ದರ್ಶನವನ್ನೆಲ್ಲ ಪಡೆದು ಪ್ರದರ್ಶನಕ್ಕೆ ಅದು ಕಾಣಿಕೆಯಾಗಿ ಸಲ್ಲಿಕೆಯಾದಾಗ ಚಿತ್ರಭೂಮಿ ಇತ್ಯಾದಿಗೆ ಹೆಚ್ಚಿನ ಮಹತ್ವ ಬಂದ್ಬಿಡುತ್ತೆ. ಸತ್ವವಿದ್ದಲ್ಲಿ ಮಾತ್ರ ಮಹತ್ವ ಅಂತ ಹೇಳೋದಾದರೆ, ಸತ್ವ ಉಳ್ಳಂಥ ಇಂಥವರೆಲ್ಲರೂ ನುರಿತವ್ರು ಕೆಲಸ ಮಾಡಿದಾಗ ಅಥವಾ ಇನ್ನು ನುರಿತವ್ರು ನಾನು ಏನೋ ಹೇಳಿ ನನಗೆ ನಾನು ಪಡೆದದ್ದನ್ನು ಕಂಡುಕೊಂಡದ್ದನ್ನು ನಿಮ್ಗೆ ಹೇಳ್ತೀನಿ ಅಂತ ಯೋಚನೆ ಮಾಡಿದಾಗ ಸಹಜವಾಗಿ ಅದರಿಂದ ಹೆಚ್ಚು ಪ್ರಕಾಶವೇ ಹೊರಹೊಮ್ಮುತ್ತೆ ಅಂತ ನಾನು ಬಲ್ಲೆ. ಈ ಕಾರಣಕ್ಕೂ ಸಹ ಚಿತ್ರಭೂಮಿ ಮತ್ತು ಇತ್ಯಾದಿ ಚಿತ್ರಭೂಮಿ ಇತ್ಯಾದಿ ಏನಿದೆಯಲ್ಲ, ಇದು ಸ್ವಲ್ಪ ವಿಶೇಷ ಅಂತ ನನಗನ್ಸುತ್ತೆ. ಶೇಷ ವಿಶೇಷ, ನಿರ್ವಿಶೇಷದಲ್ಲೇ ವಿಶೇಷ ಅಂತ ಯೋಚನೆ ಮಾಡುವಂಥವ್ರು ನಾವು. ಅಂದರೆ ಉಳಿಕೆ ಅಂತ ಏನಿದ್ದು ಏನೆಲ್ಲ ನಾವು ಸಂಗ್ರಹ ಮಾಡಿದಲ್ಲಿ ಉಳಿಕೆ ಇದೆಯಲ್ಲ, ಅದು ವಿಶೇಷವಾಗಿ ಕೊನೆಗೆ ಸಶೇಷ ಆಗುತ್ತೆ, ಮುಂದುವರೆದ ಭಾಗವಾಗಿ ಆದಿ ಮುಖಾಂತರ ದಕ್ತಾ ಇರುವಂಥದ್ದು ನನಗೆ ಹೆಚ್ಚು ಇದು ಪ್ರಯೋಜನಕಾರಿ ಆಗಬಲ್ಲತ್ತೆ ನಮ್ಮ ಚಿತ್ರಭೂಮಿ ಇತ್ಯಾದಿ ಅಂತ ನನಗನ್ನಿಸಿದೆ.
ಸರ್, ಇವತ್ತಿನ ಮಕ್ಕಳಿಗೆ ಪೋಷಕರು ಆ ಸಂಸ್ಕೃತಿ ಭಾಷೆ ಬಗ್ಗೆನೇ ಹೇಳ್ಕೊಡೋದು ಮರ್ತ್ಬಿಟ್ಟೆ, ಮೊಬೈಲ್ ಕೊಟ್ಟಿರ್ತಾರೆ, ಏ ಕಾಲ ಬಂದ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಈ ವೇದಿಕೆನ ಬಳಸ್ಕೊಳ್ಳೋದಕ್ಕೆ ಪೋಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಮಕ್ಕಳೇ ಅಥವಾ ಮಕ್ಕಳನ್ನು ಪೋಷಿಸುವರೇ ಶೋಷಕರು ಅನ್ನೋದನ್ನು ನಾವು ಮರಿಬಾರ್ದು. ಶಿಕ್ಷಣವೇ ಶಿಕ್ಷೆ ಆಗಿದೆ ಮಕ್ಕಳಿಗೆ. ಯಾವ ಬಗೆಯ ಶಿಕ್ಷಣ ಕೊಡ್ತೇವೆ ಮತ್ತು ಯಾಕೆ ಕೊಡ್ತೇವೆ ಅನ್ನೋ ಪೂರ್ಣತಮ ಸ್ಪಷ್ಟತೆ ಇರದೆ ನಾವು ಈ ಥರ ಕಾರ್ಯಾಗಾರಗಳನ್ನು ನಡೆಸೋಕ್ಕಾಗೋದಿಲ್ಲ. ಇದು ಆಗರ ಸಹ, ಕಾರ್ಯ ಮತ್ತು ಆಗರ, ಹಾಗಾಗಿಯೇ ಕಾರ್ಯಾಗಾರವಾಗಿರುವಂಥದ್ದು. ಇಂಥ ಆಗರ, ಕೆಲಸದ ಆಗರ ಇದೆಯಲ್ಲ, ಇದರಿಂದಾಗಿ ಹೆಚ್ಚು ಜನರಿಗೆ, ಮಕ್ಕಳಿಗೆ ಅದರಲ್ಲೂ ವಿಶೇಷ ಮಕ್ಕಳಿಗೆ ತುಂಬ ಇಲ್ಲಿ ನೋಡಿರ್ಬೇಕು. ಮೈಸೂರಿನಲ್ಲಿ ಅನೇಕ ನಟನ ಆದಿಯಾಗಿ ಅನೇಕ ಸಂಘ ಆ ಥರ ಸಂಸ್ಥೆಗಳಿವೆ. ಆ ಥರ ಸಾಂಸ್ಥಿಕ ಪಡೆದ ಸಾಂಸ್ಥಿಕ ರೂಪ ಪಡೆದಂಥ ಅನೇಕ ಸಂಗತಿಗಳಿವೆಯಲ್ಲ, ಅಂಥ ಅಂಥ ಕೇಂದ್ರಗಳಿವೆಯಲ್ಲ, ಅವು ಏನನ್ನ ಹೊರ ಈಗಾಗಲೇ ಸ್ಥಾಪಿಸಿವೆ ಅನ್ನೋದನ್ನು ನಾವು ಸ್ವಲ್ಪ ತಿರುಗಿ ನೋಡಿದಾಗ, ಒಂದು ಅವಲೋಕನ ಮಾಡಿದಾಗ್ಯೂ ಸಹ ಇಂಥ ಸಂಬದ್ಧ ವೇದಿಕೆಗಳು ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಇದ್ರ ದ್ವಿಗುಣಗೊಳ್ಳಬೇಕು, ಇದ್ರ ಗುಣಾಕಾರವಾಗಬೇಕಾಗಿದೆ. ಬದುಕನ್ನು, ಈ ಸಮಾಜವನ್ನು ಭಾಗಾಕಾರವಾಗಿ ನೋಡುವಂಥವರು ನಾವು. ಅದರಲ್ಲಿ ಗುಣಾಕಾರವಾಗಿ ಮಕ್ಕಳಿಗೆ ಅನುಕೂಲವಾಗುತ್ತೆ ಅನ್ನೋದಾದರೆ ಚಿತ್ರಭೂಮಿ ಇತ್ಯಾದಿ ಇದೆಯಲ್ಲ, ಅದು ಬಹಳ ಒಳ್ಳೆಯದು. ಪೋಷಕರು ಅವರು ಸ್ವತಃ ಆ ಥರದ ಕರ್ಮವನ್ನು ಮಾಡಿರದೆ ನನ್ನ ಮಕ್ಕಳಿಗೆ ನಾನು ಪಟ್ಟ ಪಾಡು ಅಥವಾ ನನ್ನ ಪ ಕಷ್ಟ ಅವ್ರಿಗೆ ಬರಬಾರ್ದು ಅಂತ ಯೋಚನೆ ಮಾಡೋದೇ ತುಂಬ ತಪ್ಪು ಪರಿಸ್ಥಿತಿ ಅದು. ಅಂಥ ತಪ್ಪು ಸಂಗ್ರಹವೇ ಒಳ್ಳೆಯದಲ್ಲ ಅದು. ನನ್ನ ಕಷ್ಟ ಅವರಿಗೂ ಬರಲಿ ಅಂದಾಗ ಮಾತ್ರವೇ ಮಕ್ಕಳು ಹೆಚ್ಚು ದೃಢಕಾಯರಾಗಿ ದೃಢಚಿತ್ತರಾಗಿ ಮುಂದುವರಿಯಕ್ಕೆ ಸಾಧ್ಯವಾಗುತ್ತೆ. ಅಂಥ ದೃಢಚಿತ್ತ ಬರೋಕ್ಕೆ ಸಾಧ್ಯವಾಗೋದೇ ಇಂಥ ಚಿತ್ರಭೂಮಿ ಇತ್ಯಾದಿ ಇಂಥಗಳ ಇಲ್ಲಿ ಬಂದು ಸೇರಿಕೊಂಡಂಥದ್ದು. ಮಕ್ಕಳಿಗೆ ಸಾಮಾನ್ಯವಾಗಿ ನಮ್ಗೆ ಕೊಡಬೇಕಾಗಿರುವಂಥದ್ದೇ ಇಂಥ ವೈಶಾಲ್ಯ ವಿಸ್ತಾರ. ಅವರುಗಳಿಗೆ ನಿಮ್ಮ ಸುತ್ತಮುತ್ತ ಏನಾಗ್ತಾ ಇದೆ ಅದಕ್ಕೆ ಹೇಗೆ ಸ್ಪಂದಿಸಬೇಕು ಮತ್ತು ಹೇಗೆ ಸಂವಾದಿಯಾಗಿ ಬದುಕಬೇಕು ಅಂತ ಹೇಳ್ಕೊಡುವಂಥ ವೇದಿಕೆ ಇದು. ಯಾರು ನಮಗೆ ಹೇಳ್ಕೊಡ್ತೇವೆ, ಸಾಮಾನ್ಯ ನಾವು ಹೇಳ್ತೇವೆ, ನಾವು ತೇ ರಂಗಭೂಮಿನಲ್ಲಿ ನಾವು ಕಲ್ಸ್ ಕಲಿಸ್ಕೊಡ್ತೇವೆ ಅಂತ. ಇಲ್ಲ, ರಂಗಭೂಮಿಯಲ್ಲಿ ದೀಪಕರನ್ನು ಒಪ್ಪಿಯಾರು, ನಾವು ಕಲಿತು ಹೋಗ್ತೇವೆ ಹೊರತು ಕಲಿಸಿ ಹೋಗುವವರಲ್ಲ. ಯಾಕೆಂದರೆ ಕಲಿಸುವ ವಿದ್ಯೆ ಇದಲ್ಲ, ನಾವು ಕಲಿಯುವ ವಿದ್ಯೆ. ಹಾಗಾಗಿ ನಲಿ ಕಲಿ ಅಂತ ಹೇಳೋದಾದರೆ ಅವ್ರು ನಲಿಬೇಕು, ನಲಿತಾ ನಲಿತಾ ಕಲಿಬೇಕು. ಹಾಗೆ ಕಲಿತಾಗ ಅವ್ರು ಸಿಗ್ಬೋದು.